Hi guys, welcome back to Jeevana three sixty YouTube channel. ಇಂದಿನ ರೆಸಿಪಿ ಬಂದು ರಾಗಿ ಹಾಲ್ಬಾಯ್. ಇಂದು ನಾವು ರಾಗಿ ಹಾಲ್ಬಾಯ್ ಮಾಡೋಣ ಬನ್ನಿ. ರಾಗಿ ಹಾಲ್ಬಾಯ್ ಮಾಡುವ ಮೊದಲು ರಾಗಿ, ಗೋಧಿ, ಅಕ್ಕಿನ ನೆನೆಸಿಕೋಬೇಕು ಐದು ಅವರ್ ಮುಂಚೆ. ರಾಗಿ ಬಂದು ಒಂದೂವರೆ ಗ್ಲಾಸ್, ಅಕ್ಕಿ ಒಂದಿಡಿ, ಗೋಧಿ ಒಂದಿಡಿ ಹಾಕಿ ನೆನೆಸಿಕೊಳ್ಳೋಣ. ರಾಗಿ ಹಾಲ್ಬಾಯ್ ಮಾಡೋದಕ್ಕೆ ಬೇಕಾಗುವ ಐಟಮ್ಸ್: ಮೊದಲಿಗೆ ಎರಡು ತೆಂಗಿನಕಾಯಿನ ತುರಿದು ಹಾಲು ತಗೊಂಡಿಕೊಂಡಿದ್ದೀವಿ. ಮತ್ತು ತುಪ್ಪ, ಎರಡು ಅಚ್ಚು ಬೆಲ್ಲ ತಗೊಂಡಿದ್ದೀವಿ. ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ನೀವು ನೋಡಿ ಹಾಕ್ಕೋಬೋದು. ಸ್ವಲ್ಪ ಒಂದು ಚಿಟಿಕೆ ಕಲ್ಲುಪ್ಪು ಹಾಕ್ಕೋಬೇಕು. ಏಲಕ್ಕಿ ಒಂದು ಐದು ತಗೊಂಡಿದ್ದೀವಿ. ಹಸಿರೋ ಅಕ್ಕಿ, ರಾಗಿ, ಗೋಧಿನ ರುಬ್ಕೊಂಡು ಹಾಲು ತಕ್ಕೋಬೇಕು. ರಾಗಿ ಹಾಲ್ಬಾಯ್ ಮಾಡೋಣ ಬನ್ನಿ. ಮೊದಲಿಗೆ ರಾಗಿ ಹಾಲ್ಗೆ ಇವಾಗ ತೆಂಗಿನ ರುಬ್ಕೊಂಡಿರ್ತೀವಲ್ಲ, ಆ ತೆಂಗಿನಕಾಯಿ ಹಾಲನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಬೆಲ್ಲನ ಕೂಡ ಇದ್ರಿಗೆ ಇದ್ರೊಳಗಡೆನೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದ್ರ ಜೊತೆಗೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕೊಳ್ಳೋಣ. ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಏನು ಬೇಡ. ರಾಗಿ ಹಾಲ್ಬಾಯಿನ ಹಿಂಗೆ ತಿರುಗಿಸ್ತಾ ಇರಬೇಕು. ಕೊನೆಯವ್ರು ಆಗೋವರೆಗೂ ಇದು ತಿರ್ಸ್ತಾನೆ ಇರಬೇಕು. ಒಂಚೂರು ಬಿಟ್ಟರು ಇದು ಗಂಟಾಗ್ಬಿಡುತ್ತೆ. ಹಾಲ್ಬಾಯಿ ಇವಾಗ ಹತ್ತು ನಿಮಿಷ ಆಗಿದೆ ಸ್ಟವ್ ಮೇಲಿಟ್ಟು. ಇದಕ್ಕೆ ಇವಾಗ ಒಂದು ಸ್ಪೂನ್ ತುಪ್ಪ ಆ್ಯಡ್ ಮಾಡ್ಕೊಳ್ಳೋಣ. ನಿಮ್ಗೆ ಅಕಸ್ಮಾತ್ ಸಿಹಿ ಏನಾರ ಕಡಿಮೆ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೋಬೋದು. ಇದ್ರ ಜೊತೆಗೆ ಹಾಕೊಂಡು ತಿರ್ಸ್ತಾನೆ ಇರಬೇಕು. ಹಾಲ್ಬಾಯಿ ಈ ಥರ ಗಟ್ಟಿಯಾಗಿದೆ. ಇದನ್ನ ತಿರ್ಸ್ತಾನೆ ಇರಬೇಕು, ಇದು ಕೈ ಬಿಡಬಾರ್ದು ಆಗೋವರೆಗೂ. ಆಗ ನಾಲ್ಕೈದು ಸ್ಪೂನ್ ತುಪ್ಪ ಹಾಕ್ಬೇಕು. ಹಾಲ್ಬಾಯಿ ಇವಾಗ ಕುದೀತಿದೆ. ಇದು ಇನ್ನೊಂದು ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ. ಇವಾಗ ಇದಕ್ಕೆ ಏಲಕ್ಕಿ ಕುಟ್ಟಿರ್ತೀವಲ್ಲ, ಅದನ್ನ ಹಾಕೋಣ. ಇದು ಅಳ್ಳಾಡಿಸ್ತಾನೆ ಇರಬೇಕು, ಈ ಥರ ತೆಳ್ಳಕ್ಕಿರ್ಬೇಕು. ಹಾಲ್ಬಾಯಿ ರೆಡಿ ಆಗಿದೆ. ಈಗ ಒಂದು ತಟ್ಟೆಗೆ ತುಪ್ಪನ ಈ ಥರ ಸೋರ್ಕೋಬೇಕು. ಇವಾಗ ರೆಡಿಯಾಗಿರೋ ಹಾಲ್ಬಾಯಿನ ಇದಕ್ಕೆ ಹಾಕೋಣ. ಇವಾಗ ಇದು ಎರಡು ಅವರು ಆರಬೇಕು. ಇದು ಚೆನ್ನಾಗಿ ಆರಿದಾಗ ಕಟ್ ಮಾಡ್ಕೊಂಡು ತಿನ್ಬೋದು.
ಹಾಲ್ಬಾಯಿ ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.